ಉಂಡಮಣಿ ಜತ್ತಿ ಎಣಿಸುವ ಜಗದೀಶ್ ಶೆಟ್ಟರ್ಗೆ, ನಾಲ್ಕು ಜಗದೀಶ್ ಶೆಟ್ಟರ್ಗೆ
ಮೋಸ ಮಾಡಿದ ಜಗದೀಶ್ ಶೆಟ್ಟರಿಗೆ. ನಮಗೆ ಮಾಹಿತಿ ಬಂತು, ಡಿ ಕೆ ಶಿವಕುಮಾರ್ ಸಾಹೇಬರು ಫೋನ್ ಹಚ್ಚಿದ್ರು, ಸಿದ್ದರಾಮಯ್ಯ ಸಾಹೇಬರು ಅದರಲ್ಲಿ ಫೋನ್ ಹಚ್ಚಿ ಅವರಿಗೆ ಕರ್ಕೊಂಡು ಬಾ ಅಂತ ಪ್ರೈವೇಟ್ ಚಾರ್ಟರ್ ಅನ್ನು ಕಳಿಸಿದ್ರು ಹುಬ್ಳಿಯಲ್ಲಿ. ನಾವು ನಮ್ಮ ಯು ಬಿ ಶೆಟ್ಟಿ ಅವರು, ನಮ್ಮ ಉಳ್ಳಾಗಡ್ಡಿ ಅವರು ಎಲ್ಲರೂ ಕೂಡಿ ನಮ್ಮ ಅವರಿಗೆ ಅಲ್ಲಿ ಹೋದಾಗ ನಮಗೆ ಮೋಸ ಮಾಡಿತಿ ಬಿಜೆಪಿ ಅಂತ ಹೇಳಿ ಪಕ್ಷ ಅವರು ನಿರ್ಣಯ ಮಾಡಿ ಅವರಿಗೆ ಟಿಕೆಟ್ ಕೊಡ್ತು. ಟಿಕೆಟ್ ಕೊಟ್ಟಿದ್ಮ್ಯಾಗ ಅವರು ಮು ಕಳೆದು ಮೂವತ್ ಮೂವತ್ತೈದು ಸಾವಿರ ಎಷ್ಟು ಸೋತಿದ್ದು ಇಪ್ಪತ್ತು ಸಾವಿರಲಿಂದ ಯಾವುದ ಕ್ಯಾಂಡಿಡೇಟ್ ಇರಲಿ, ಇವ್ರು ಮೂವತ್ ಮೂವತ್ತೈದು ಸಾವಿರಲಿಂದ ಸೋತ್ರು. ಸೋತ ಮ್ಯಾಗೂ ಕೂಡ ಇವ್ರಿಗೆ ಎಮ್ ಎಲ್ ಸಿ ನಮ್ಮ ಪಕ್ಷ ಮಾಡಿತ್ತು. ಎಮ್ ಎಲ್ ಸಿ ಮಾಡಿದ ಮ್ಯಾಗು ಇವರೆಲ್ಲ ಅಧಿಕಾರ ತಗೊಂಡ ಅದಕ್ಕೆ ಉಪ- ಉಪಯೋಗ ತಗೊಂಡ ನಮ್ಮ ಪಕ್ಷಕ್ಕೆ ಇವತ್ತು ಮೋ ಇವತ್ತು ಮೋಸ ಮಾಡಿ ಹೋಗಿದ್ದಾರೆ ಇವರು. ಮಲ್ಲಪ್ಪ ಶೆಟ್ಟಿ ಹೆಂಗ ಮೋಸ ಮಾಡಿದಲ್ಲ ಆ, ರಾಣಿ ಚೆನ್ನಮ್ಮಕ್ಕೆ, ಹಂಗ ಇವರು ನಮ್ಮ ಪಕ್ಷಕ್ಕೆ ಮೋಸ ಮಾಡಿ ಯೂಸ್ ಮಾಡಿ ಆ, ಹೋಗ್ಬಿಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಇವತ್ತು ಬಹಳ ಬೇಜಾರಾಗಿದೆ. ಇವರಿಗೆ ನಂಬಿ ನಮ್ಮ ಡಿ ಕೆ ಶಿವಕುಮಾರ್ ಆಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, ಹೈಕಮಾಂಡ್ ಆಗ್ಲಿ ಒಂದು ನಂಬಿ ಇವರಿಗೆ ಇಷ್ಟ ಎಮ್ ಎಲ್ ಸಿ ಕೊಟ್ಟಿದ್ರು, ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷ ಮಾಡಕತ್ತಿದ್ರು, ಮತ್ ಸ್ಕ್ರೀನಿಂಗ್ ಕಮಿಟಿ ಒಳಗಿದ್ರು ಇವರು. ಇಷ್ಟೆಲ್ಲ ಅವರಿಗೆ ನಾವು ಮಾನ ಕೊಟ್ವಿ, ಸಮ್ಮಾನ ಕೊಟ್ವಿ. ಆದ್ರೂ ಇವರು ಇವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅಧಿಕಾರ ಎಲ್ಲೇ ಇರ್ತೈತಿ ಅಲ್ಲೇ ಹೋಗೋದ್ರ ಇವ್ರು ರೂಢಿ ಆಗ್ಬಿಟ್ಟಿದೆ ಇವ್ರಿಗೆ. ಈಗ ಮುಂದೆ ಏನು ಎಂ ಪಿ ಆಗುದು ಏನು ಕನಸು ನೋಡ್ತಾ ಇದಾರ, ಅದು ಆಗಂಗಿಲ್ಲ. ಇವ್ರು ಮೂವತ್ತು ಮೂವತ್ತೈದು ಸಾವಿರಲಿಂದ ಏನು ಎಮ್ ಎಲ್ ಎ ಇಲ್ಲೇ ಸೋತಿದ್ದಾರು, ಮೂರ್ ಮೂರುವರೆ ಲಕ್ಷಲಿಂದ ಸೋಲ್ತಾರೆ ಇವರು. ಅದೇನು ಎಂ ಪಿ ಆಗುವ ಆಸೆಲಿಂದ ಏನು ಇವತ್ತು ಕಾಂಗ್ರೆಸ್ಸಿಗೆ ಮೋಸ ಮಾಡಿ ಹೋಗಿದಾರೆ, ಅದೇನು ಆಗಲ್ಲ. ಮತ್ ಇವತ್ತು ಏನ್ ನಮ್ದು ವಿಜಯೋತ್ಸವದ ಉದ್ದೇಶ ಏನು?
ಅಲ್ಲ, ಈಗ ಆಯ್ತು, ಪಟಾಕಿ ಸಿಡಿಸಿ ಸಿಹಿ ತಿನ್ನಿಸಿ ಸಂಭ್ರಮಿಸಿರಲ್ಲ, ಅದೇ
ಹುಬ್ಳಿ ಸೆಂಟ್ರಲ್ ಈ ಒಂದು ಬಿಜೆಪಿ ಬಂದಿದ್ರು ಇವರು. ಈಗ ನಾವು ಇಲ್ಲಿ ಧ್ವಜ ಇಲ್ಲೇ ಸಂಭ್ರಮ ನಾವು ಮಾಡಿದ್ವಿ.
ಅಂದ್ರೆ ಈಗ ಪಕ್ಷ ಬಿಟ್ಟು ಹೋದಕ್ಕೆ ನಿಮ್ಗೆ ಖುಷಿ ಆಗೈತೆ?
ಹೌದು, ನಮ್ಗೆ ಖುಷಿ ಇದೆ.
ಅವ್ರ ಪಕ್ಷದಾಗ ನಿಮ್ಗೆ ಖುಷಿ ಇದ್ದಿದ್ದಿಲ್ಲ?
ಖುಷಿ ಇಲ್ಲ, ಅವ್ರಿಗೆ ಏನು ಯೂಸೇ ಇಲ್ಲ ನಮಗೆ. ಅವ್ರು ಡಮ್ಮಿ ಇದ್ರು, ಅವ್ರು ಏನ್ ನಮ್ಗೆ ಏನು ಓಟ್ ತರ್ಲಿಲ್ಲ, ಏನ್ ನಮ್ಗೆ ಯೂಸೇ ಬರ್ಲಿಲ್ಲ. ಹಂಗೆ ಬರೀ ಪಕ್ಷದ ಯೂಸ್ ತಗೊಂಡ್ರು, ಪಕ್ಷಕ್ಕೆ ಏನು ಅವ್ರ ಫಾಯ್ದೆ ಏನ್ ತರುವಂತ ಕೆಲಸ ಅವ್ರು ಏನ್ ಮಾಡಿಲ್ಲ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಶಾಜಮಾನ್ ಭುಜಾಯಿ.
ಅಲ್ಲಿ ನಮ್ಮ ಕಿತ್ತೂರು ಚೆನ್ನಮ್ಮ ಸರ್ಕಲ್ ನಲ್ಲಿ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಸೇರಿ ಆ ಒಂದು ವಿಜಯೋತ್ಸವನ ಆಚರಣೆ ಮಾಡಿದೀವಿ. ಯಾಕಂತಂದ್ರ ನಮ್ಮ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ತಾತ್ಕಾಲಿಕವಾಗಿ ಒಂದು ಪೀಡ ಅಂಟುಕೊಂಡಿತ್ತು. ಈ ಒಂದು ವರ್ಷದಿಂದ ನಮಗ ಒಂದ್ ಪೀಡ ಅಂಟುಕೊಂಡಿತ್ತು. ಆ ಒಂದ್ ಪೀಡ ಬಿಟ್ಟು ಹೋಯ್ತಪ್ಪ ಅಂತ ಹೇಳಿ ನಾವು ಖುಷಿ ಪಟ್ಟು ಇವತ್ತು ನಾವು ಸಂಭ್ರಮಣ ಸಂಭ್ರಮನ ಆಚರಿಸಿದೀವಿ. ಯಾಕಂದ್ರೆ ಈಗ ಲಾಸ್ಟ್ ಜಗದೀಶ್ ಶೆಟ್ಟರ್ ಏನ್ ಮಾಡಿದ್ರು, ಕ್ಷೇತ್ರ ಸೆಂಟ್ರಲ್ ಕ್ಷೇತ್ರದಕ್ಕ ಆ ಅವ್ರಿಗೆ ಅಲ್ಲೇ ಟಿಕೆಟ್ ಸಿಕ್ಕಿಲ್ಲ, ಅವ್ರಿಗೆ ಅಲ್ಲೇ ಅವಮಾನ ಆಗೇತಿ, ಸ್ಥಾನಮಾನ ಕಳ್ಕೊಂಡಾರ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಜಿಗದ್ರು. ಜಿಗದ ಇಲ್ಲೆಲ್ಲ ಸ್ಥಾನ ತಗೊಂಡ ಆ ಯಾರಿಗೂನು ಒಂದು ಒಳ್ಳೇದು ಮಾಡ್ಲಿಲ್ಲ, ಪಕ್ಷದಾಗ ಸೋತು. ಮತ್ತ ಆದ್ರೂನು ನಮ್ಮ ಕಾಂಗ್ರೆಸ್ ಪ- ಪಕ್ಷದ ವತಿಯಿಂದ ಅವ್ರಿಗೆ ಬಹಳ ಅಂದ್ರೆ ಗೌರವ ಕೊಟ್ರು, ಅವಮಾ ಇದನ್ ಮಾಡಿದ್ರು, ಸನ್ಮಾನ ಮಾಡಿದ್ರು, ಪ್ರತಿಯೊಂದು ಸ್ಥಾನಮಾನ ಕೊಟ್ರು ಸಹಿತ ಅವರು ಮತ್ ವಾಪಸ್ ಬಿಜೆಪಿ ಜಿಗದಾರ ಅಂದ್ರ ಅವ್ರದ್ದು ಒಂದು ಇದು ಸಂಚು, ಅವ್ರ ಒಂದು ಸಂಚು ಮಾಡ್ಕೊಂಡ್ ಅವ್ರು ಇಲ್ಲಿ ಬಂದಿದ್ರು. ಚ- ಸ- ಸಂಚು ಮಾಡ್ಕೊಂಡು ಇಲ್ಲಿ ಅವ್ರು ಬಂದಿದ್ರು. ಆ ಸಂಚು ಮಾಡ್ಬೇಕಂತ ಹೇಳಿ ಇಲ್ಲಿ ಬಂದವ್ರು ನಮಗ್ ಒಂದು ಗೆಲ್ಲುವಂತ ಕ್ಷೇತ್ರ ಅದು. ಯಾಕ ಆಲ್ರೆಡಿ ಜನರು ಡಿಸೈಡ್ ಮಾಡ್ಬಿಟ್ಟಿದ್ರು, ಗೆಲ್ಲೋ ಕ್ಷೇತ್ರವನ್ನ ಬಂದವ್ರು ಮತ್ತೆ ಸೋತು ಅಲ್ಲಿ ನಮಗ್ ಮೋಸ ಮಾಡಿ ಹೋಗ್ಯಾರ. ಆದ್ರೂ ನಮ್ಗೇನಿಲ್ಲ, ಖುಷಿ ಆತು. ಸಣ್ಣದ್ರೊಳಗನ ನಾವು ಅವ್ರನ್ನ ಕಳ್ಕೊಂಡ್ವಿ. ಇನ್ನ ನಾವು ಮತ್ ಮುಂದೆ ಬೇರೆ ಒಂದು ಸ್ಥಾನವನ್ನ ಬೇರೆ ಒಂದು ಸ್ಟೆಪ್ ಇಡಾಕ್ ನಮಗ್ ದಾರಿ ಆತು. ಅದಕ್ ನಾವೆಲ್ಲಾ ಸೇರಿ ಖುಷಿ ಪಟ್ಟು ಸಂಭ್ರಮನ ಆಚರಿಸಿದೇವೆ ಸರ್.
ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರಿಗೆ ಏನ್ ಹೇಳಿ ಬಯಸ್ತೀರಿ ತಾವು?
ದಯವಿಟ್ಟು ಇಂತ ಇದ್ರ ಕೆಲಸ ಎಲ್ಲಿ ಅಂದ್ರೆ ಎಲ್ಲೆಲ್ಲ ಅವಕಾಶ ಬರ್ತೈತಿ ಅಲ್ಲಿ ಜಿಗಿಯುವಂತ ಕೆಲಸ ಮಾಡ್ಬೇಡ್ರಿ. ಯಾಕಂದ್ರ ಅವ್ರನ್ನ ನಂಬ್ಕೊಂಡ ಕಾರ್ಯಕರ್ತರು ಯಾರ್ ಕಡೆ ಅಂತ ಹೋಗ್ಬೇಕು? ಅವ್ರ ನಂಬ್ಕೊಂಡ ಅವ್ರ ಚಲೋ ಕೆಲಸ ಮಾಡ್ತಾರ ಅಂತ ಹೇಳಿ ಕಾರ್ಯಕರ್ತರು ಅವ್ರ ಬೆನ್ ಹತ್ತಾರ. ಇವ್ರು ಇಲ್ಲಿಂದ ಅಲ್ಲೇ, ಅಲ್ಲಿಂದ ಇಲ್ಲೇ ಮಂಗ್ಯ ಜಿಗದಂಗ ಆ ಗಿಡದಿಂದ ಈ ಗಿಡ, ಈ ಗಿಡದಿಂದ ಆ ಗಿಡಕ್ ಜಿಗದ್ರ ಕಾರ್ಯಕರ್ತರು ಎಲ್ಲೇ ಏನಂತ ಮಾಡ್ಬೇಕು? ಯಾವ ರೀತಿ ಅವ್ರು ವಿಚಾರ ಮಾಡ್ಬೇಕು? ಇವ್ರು ಇಂಥವ್ರು ಉದ್ಧಾರ ತಾವು ಉದ್ಧಾರ ಆಗೋದಿಲ್ಲ, ಬೇರೆದವ್ರಿಗೂ ಉದ್ಧಾರ ಮಾಡಿ ಕೊಡೋದಿಲ್ಲ. ಅದಕ್ ದಯವಿಟ್ಟು ಶೆಟ್ರ ಹಂಗ್ ಮಾಡ್ಬೇಡ್ರಿ. ಎಲ್ಲಿ ಇರ್ತೀರಿ ಅಲ್ಲೇ ಗಟ್ಟಿಯಾಗಿ ಉಳ್ಕೊಂಡ್ ಅದನ್ನ ಒಂದು ಬೆಳಸಾಕ್ ನೋಡ್ರಿ, ಉಳ್ಸಾಕ್ ನೋಡ್ರಿ ಅಷ್ಟ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.